ಹಾಯ್ ಎಲ್ಲ ವೀಕ್ಷಕರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಬನ್ನಿ, ಇವತ್ತು ಯಾವ ರೀತಿಯಾಗಿ ಸಂಕ್ರಾಂತಿ ಹಬ್ಬವನ್ನು ಆಚರಿಸಿದ್ದೀವಿ ಅದನ್ನು ವಿಡಿಯೋವನ್ನು ನೋಡ್ತಾ ಹೋಗೋಣ. ನಾನಿವತ್ತು ದೇವರ ಪೂಜೆಯನ್ನು ಮಾಡಿ, ಆಮೇಲೆ ಸಂಕ್ರಾಂತಿ ಕಾಳುಗಳನ್ನು ಮಾಡಿ, ಆಮೇಲೆ ಪೊಂಗಲ್ ಮಾಡಿದ್ದೀನಿ, ಸಿಹಿ ಪೊಂಗಲ್ಲು. ಅದು ಸಾಂಪ್ರದಾಯಿಕ ಸಾಂಪ್ರದಾಯಿಕ ಶೈಲಿಯ ಅಥವಾ ದೇವಸ್ಥಾನದ ಪ್ರಸಾದದ ಶೈಲಿಯ ಪ್ರಸಾದ ಯಾವ ರೀತಿಯಾಗಿರುತ್ತೋ ಅದೇ ಥರ ಪೊಂಗಲನ್ನು ನಾನು ಮಾಡಿ ತೋರಿಸ್ತಾ ಇದ್ದೀನಿ. ಬನ್ನಿ ನೋಡ್ಕೊಂಬರೋಣ ಹೇಗೆ ಮಾಡಿದ್ದೀನಿ ಅಂತ. ಮೊದಲಿಗೆ ಒಂದು ನಾನು ಪ್ಯಾನ್ ತಗೊಂಡು ಅದಕ್ಕೆ ಸಂಕ್ರಾಂತಿ ಕಾಳುಗಳನ್ನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಶೇಂಗಾ ಬೀಜ ಹಾಕ್ಕೊಂಡಿದ್ದೀನಿ, ಕಡಲೆ ಬೀಜ. ಇವು ಫ್ರೈ ಆದ ನಂತರ ನೆಕ್ಸ್ಟು ಒಂದು ಬೇರೆ ಸಪ್ರೇಟು ಹಾಕ್ಬಿಟ್ಟು ಮತ್ತೆ ನಾನು ಎಳ್ಳನ್ನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಎಳ್ಳು ಸ್ವಲ್ಪ ಚಟಪಟ ಚಟಪಟ ಅಂತ ಫ್ರೈ ಮಾಡ್ಕೊಳ್ಬೇಕು, ಸ್ವಲ್ಪ ಹುರಿಬೇಕು, ಅವು ಸ್ವಲ್ಪ ಕೆಂಪತ್ತವರೆಗೂ ಹುರಿಬೇಕು. ಆಲ್ರೆಡಿ ಎಲ್ಲ ಸಿಡಿತಾ ಇದೆ ನೋಡಿ. ಒಂದು ಸ್ವಲ್ಪ ಒಣ ಕೊಬ್ಬರಿ ಪೀಸ್ ಮಾಡ್ಕೊಂಡಿದ್ದೆ, ಅದು ನಾನು ಸ್ವಲ್ಪ ಬಿಸಿ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ. ಈಗ ಆಯಿತು, ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ ನೋಡಿರಿ ಸಂಕ್ರಾಂತಿ ಕಾಳುಗಳು. ಇದು ಇದು ಸಂಕ್ರಾಂತಿಗಳ ಅಕ್ಕಪಕ್ಕದ ಮನೆಯವರೆಲ್ಲ ಕೊಟ್ಟು ಸಾಯಂಕಾಲ ಕೊಡ್ತೀನಿ. ಈಗ ಬನ್ನಿ ಪೊಂಗಲ್ ಮಾಡೋದು ಹೇಗೆ ಅಂತ ನೋಡ್ಕೊಳ್ಳೋಣ. ಒಂದು ನಾನು ಕುಕ್ಕರ್ ತಗೊಂಡಿದ್ದೀನಿ. ಆ ಕುಕ್ಕರ್ಗೆ ಮೊದಲೇ ಒಂದೆರಡು ಸ್ಪೂನಷ್ಟು ಬೆಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಬೆಣ್ಣೆ ಗಟ್ಟಿ ಇದೆ, ಅದು ಸ್ವಲ್ಪ ಮೆಲ್ಟ್ ಆಗಬೇಕು. ಅದು ಕರಗಿದ ನಂತರ ಹೆಸರು ಬೇಳೆನ ಒಂದು ಕಪ್ ತೊಗೊಂಡಿದ್ದೀನಿ. ಅದೇ ಅಳತೆಯಲ್ಲಿ ಕೂಡ ಅಕ್ಕಿ ಕೂಡ ಒಂದು ಕಪ್ ತೊಗೊಂಡಿದ್ದೀನಿ. ಅಕ್ಕಿನ ಚೆನ್ನಾಗಿ ತೊಳ್ಕೊಂಡಿದ್ದೀನಿ. ಹೆಸರುಬೇಳೆ ಎಲ್ಲ ಕ್ಲೀನಾಗೆ ನೋಡ್ಕೊಂಡಿದ್ದೀನಿ, ಕಡ್ಡಿ ಕಸ ಇಲ್ಲದಾಗೆ. ಈಗ ಅದನ್ನು ಆ ಬೆಣ್ಣೆ ಕರಗಿದೆ, ಸ್ವಲ್ಪ ಕರಗಬೇಕು ಬೆಣ್ಣೆ. ಕರಗಿದ ನಂತರ ಆ ಹೆಸರು ಬೇಳೆನ ನಾನು ಅದರಲ್ಲಿ ಹಾಕ್ತಾಯಿದ್ದೀನಿ ನೋಡಿ. ಒಂದು ಕಪ್ ತೊಗೊಂಡಿದ್ದೀನಿ. ಇದರಲ್ಲಿ ಘಮ್ಮ ಬರುವಾಗೆ ಹುರಿಬೇಕು, ಕೆಂಪಾಗೋವರೆಗೆ ಒಂದು ಸ್ವಲ್ಪ ಹುರ್ಕೊಳ್ಬೇಕು. ಆ ಬೆಣ್ಣೆಯಲ್ಲಿ ಬೆಣ್ಣೆ ಹಾಕೋದ್ರಿಂದ ತುಂಬ ಟೇಸ್ಟ್ ಚೆನ್ನಾಗಿ ಬರುತ್ತೆ.
ಸ್ವಲ್ಪ ಒತ್ತುತ್ತದೆ, ಆಗಾಗ ಕೈ ಆಡಿಸ್ತಾ ಇರಬೇಕು. ನೋಡಿ, ಎಲ್ಲ ಕೆಂಪು ಹತ್ತಲಿಕ್ಕೆ ಬಂದಿದೆ. ಒಂದೆರಡು ನಿಮಿಷ ಹುರ್ಕೊಂಡ್ರೆ ಸಾಕು. ಈಗ ನೋಡಿ, ಅದು ಕೆಂಪಾಗಿದೆ ಹೆಸರುಬೇಳೆ. ಈಗ ನಾನು ಐದು ಕಪ್ಪು ನೀರು ಹಾಕ್ತಾಯಿದ್ದೀನಿ. ಯಾವುದು ಹೆಸರುಬೇಳೆ ತೊಗೊಂಡಿದ್ನೋ ಅದೇ ಕಪ್ಪಲ್ಲಿ ಫೈವ್ ಗ್ಲಾಸ್ ಹಾಕ್ತಾಯಿದ್ದೀನಿ ಈಗ ನೀರು. ಆಯಿತು. ಇದು ಅದಕ್ಕೆ ಒಂದು ಅದಕ್ಕೆ ಕುಕ್ಕರ್ ಲಿಡ್ಲನ್ನು ಕ್ಲೋಸ್ ಮಾಡಿ ಇಡ್ತಾಯಿದ್ದೀನಿ. ಅದು ಒಂದು ನಾಲ್ಕು ತಪ್ಪಿದರೆ ಐದು ವಿಷಲ್ ಹಾಕ್ಸ್ಬೋದು. ನಾನು ನಾಲ್ಕು ವಿಷಲ್ ಹಾಕ್ಸಿದ್ದೀನಿ. ನೀವು ಐದಾದರೂ ಹಾಕಿ ವಿಸಲ್ಲು, ನಾಲ್ಕಾದರೂ ಹಾಕಿ. ಆ ಕಪ್ಪಲ್ಲೇ ಬೆಲ್ಲನೂ ಕೂಡ ಅದೇ ಕಪ್ಪಲ್ಲೇ ಮೂರು ಕಪ್ಪು ತೊಗೋಬೇಕು. ಆ್ಯಕ್ಚುಲಿ ನಾನು ಮನೇಲಿ ಸ್ವೀಟು ಜಾಸ್ತಿ ತಿನ್ನಲ್ಲ, ಅದಕ್ಕೆ ನಾನು ಎರಡು ಕಪ್ ಹಾಕ್ಕೊಂಡಿದ್ದೀನಿ. ಈಗ ಅದೇ ಕಪ್ಪಲ್ಲೇ ಅಕ್ಕಿ ತೊಗೊಂಡಿದ್ದೆ, ಚೆನ್ನಾಗಿ ತೊಳ್ಕೊಂಡು ಈಗ ಅಕ್ಕಿಯನ್ನು ಹಾಕ್ಬಿಟ್ಟು ನಾಲ್ಕು ವಿಸಲ್ ಕೂಗಿಸ್ತಾ ಇದ್ದೀನಿ. ಈಗ ಆ ವಿಸಲ್ ಕೂಗಿ ಅದು ಚೆನ್ನಾಗಿ ಬೇಯೋವರೆಗೂ ನಾವು ಬೋರಾಗುತ್ತಲ್ಲ, ಬೇರೆ ಏನಾದರೂ ಒಂದು ವಿಷಯ ಹೇಳೋಣ. ನೋಡಿ, ಸಕ್ಕರೆ ಸಹವಾಸ ಮಾಡಿ ಹಾಲು ಸಿಹಿ ಆಯಿತು, ಹುಳಿಯ ಸಹವಾಸ ಮಾಡಿದ ಹಾಲು ಒಡೆದೋಯಿತು ಅಂತಾರಲ್ವ, ಹಾಗೆ ನಾವು ಈಗ ಎರಡು ಚಮಚ ತುಪ್ಪವನ್ನು ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಈ ಗೋಡಂಬಿ, ದ್ರಾಕ್ಷಿ, ಕೊಬ್ಬರಿಯನ್ನು ಹುರ್ಕೊಳ್ತಿದ್ದೀನಿ. ನಾನು ಆಗಲೇ ಹೇಳಿದ್ನೆಲ್ಲ, ಸಕ್ಕರೆ ಸಹವಾಸ ಮಾಡಿ ಹಾಲು ಸಿಹಿ ಆಯಿತು ಅಂತ. ನಾವು ಕೂಡ ಒಳ್ಳೆಯವರ ಸಹವಾಸ ಮಾಡಬೇಕು, ಫ್ರೆಂಡ್ಶಿಪ್ ಮಾಡಬೇಕು. ಅವರು ಒಳ್ಳೆಯವರಿಂದ ನಾವು ಅವರ ಒಳ್ಳೆಯ ಗುಣಗಳನ್ನು ನಾವು ಕಲಿತೀವಿ ಮತ್ತು ಅವರ ಅವರು ಕೂಡ ನಮಗೆ ಒಳ್ಳೆಯ ರೀತಿಯಲ್ಲಿ ಸಹಾಯ ಮಾಡ್ತಾರೆ. ನಮ್ಮ ಎಲ್ಲ ಕಷ್ಟ ಸುಖಗಳನ್ನು ಅವರೆದುರಿಗೆ ಶೇರ್ ಮಾಡಿಕೊಂಡ್ರೆ ಪರವಾಗಿಲ್ಲ. ಆದರೆ ನಾವು ಕೆಟ್ಟವ್ರ ಜೊತೆ, ನೆಗೆಟಿವ್ ಮಾತಾಡೋರ ಜೊತೆ ಸಹವಾಸ ಮಾಡಬಾರ್ದು. ಏಕೆಂದರೆ ಅವರಿಂದ ನಮಗೆ ದುಃಖ, ನೋವು, ಅವಮಾನ ಇವುಗಳೇ ಆಗ್ತಾ ಇರ್ತವೆ. ಅವರು ನಮ್ಮ ಕಾಲು ಎಳೆಯೋದು ನೋಡ್ತಾ ಇರ್ತಾರೆ, ಅವರಿಗೆ ಹೊಟ್ಟೆ ಕಿಚ್ಚು ಭಾವನೆ ಇರುತ್ತೆ. ಅದಕ್ಕೆ ನಾವು ಅವ್ರ ಸಹವಾಸ ಮಾಡಿದರೆ ಅವ್ರ ಬುದ್ಧಿನೇ ಕಲಿತೀವಿ. ಆಮೇಲೆ ನಮ್ಮಲ್ಲಿ ನೆಗೆಟಿವ್ ತುಂಬ್ಕೊಂಡು ಬಿಡುತ್ತೆ, ನಾವು ಥರ ನೆಗೆಟಿವ್ ಆಗಿ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊಳ್ತೀವಿ. ಅದಕ್ಕೆ ಒಳ್ಳೆಯವರ ಸಹವಾಸ ಮಾಡಿದರೆ ನಾವು ಆ ಥರ ಮಾತಾಡಲ್ಲ. ಅವರ ಒಳ್ಳೆಯ ಗುಣಗಳು ನಮಗೂ ಕೂಡ ಬರ್ತವೆ. ಅವರ ಒಳ್ಳೆಯ ಮಾತುಗಳನ್ನು ಕೇಳಿ ನಮಗೆ ನಮ್ಮ ಲೈಫಲ್ಲಿ ಸುಖ, ಶಾಂತಿ, ನೆಮ್ಮದಿ ಸಿಗುತ್ತಾ ಇರ್ತದೆ. ಅದಕ್ಕೆ ನಾವು ಒಳ್ಳೆಯವರ ಸಹವಾಸವನ್ನು ಮಾಡೋಣ. ಹೇಗೆ ಹುಳಿಯ ಸಹವಾಸ ಮಾಡಿದ ಹಾಲು ಹೇಗೆ ಒಡೆದೋಯ್ತು, ಹಾಗೆ ಕೆಟ್ಟವರ ಸಹವಾಸ ಮಾಡಿದರೆ ನಮ್ಮ ಮನಸ್ಸುಗಳು, ಫ್ರೆಂಡ್ಶಿಪ್ಪು ಒಡೆದೋಗುತ್ತದೆ. ಎಲ್ಲರೂ ಈ ಸಿ ಎಳ್ಳು ಮತ್ತು ಬೆಲ್ಲವನ್ನು ತಿಂದು ಒಳ್ಳೆಯವರಾಗಿ ಈ ಸಂಕ್ರಾಂತಿ ಹಬ್ಬವನ್ನು ಮಾಡೋಣ. ಒಳ್ಳೊಳ್ಳೆ ಮಾತಾಡೋಣ, ಒಳ್ಳೊಳ್ಳೆ ಸಹವಾಸವನ್ನು ಮಾಡೋಣ. ಈಗ ನಾನು ಅದೇ ಕಪ್ಪಲ್ಲೇ ಎರಡು ಕಪ್ ಬೆಲ್ಲ ತೊಗೊಂಡಿದ್ದೀನಿ. ಜಾಸ್ತಿ ಕೂಡ ನೀವು ತಗೋಬೋದು. ಸ್ವಲ್ಪ ನೀರು ಹಾಕ್ಕೊಳ್ತಾ ಇದ್ದೀನಿ. ಗಟ್ಟಿ ಪಾಕ ಮಾಡ್ಕೊಳ್ತಾ ಇದ್ದೀನಿ, ನಾನು ತೆಳು ಪಾಕ ಮಾಡ್ಕೊಳ್ತಾ ಇಲ್ಲ. ಏಕೆಂದರೆ ದೇವಸ್ಥಾನ ಪ್ರಸಾದ ಶೈಲಿ ಥರ ಬರಲ್ಲ, ಇದು ಸ್ವಲ್ಪ ಗಟ್ಟಿಯಾಗಿರುತ್ತಲ್ವ ದೇವಸ್ಥಾನ ಪ್ರಸಾದ ಪೊಂಗಲ್ಲು, ಆ ಥರ ಇರಬೇಕು. ತೆಳು ಮಾಡಿಕೊಂಡ್ರೆ ಅಷ್ಟು ಟೇಸ್ಟಿಯಾಗಿ ಬರಲ್ಲ, ಆಮೇಲೆ ನೀರು ನೀರಾಗ ಆಗುತ್ತೆ. ನೋಡಿ, ನಾನು ಎಷ್ಟು ಗಟ್ಟಿ ಪಾಕ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಅದು ಕಲರ್ ಚೇಂಜ್ ಆಗಬೇಕು, ಈ ಥರ ಬ್ಲ್ಯಾಕ್ ಅಥವಾ ಕ ಈ ಥರ ಕೆಂಪು ಕಲರ್ ಬರಬೇಕು. ನನ್ನ ಸ್ವಲ್ಪ ಬೆಲ್ಲ ವೈಟ್ ಇತ್ತು. ಈಗ ನಾನು ನಾನು ಕುಕ್ಕರಲ್ಲಿ ಬೇಯಿಸ್ಕೊಂಡಿದ್ನೆಲ್ಲ ಹೆಸರುಬೇಳೆ ಅಕ್ಕಿ ಅನ್ನ, ಅದಕ್ಕೆ ನಾನು ಇದನ್ನು ಸೇರಿಸ್ತಾ ಇದ್ದೀನಿ ನೋಡಿ. ಈಗ ಬೆಲ್ಲದ ಪಾನಕವನ್ನು ಹಾಕ್ಕೊಳ್ತಾ ಇದ್ದೀನಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನಿಮಗೆ ಇನ್ನೂ ತೆಳುವಾಗಬೇಕಂದ್ರೆ ಸ್ವಲ್ಪ ನೀರು ಹಾಕ್ಕೊಳ್ಳಿ. ಅನ್ನಕ್ಕೆ ಅನ್ನಕ್ಕೆ ನಾವು ಇಡ್ತೀವಲ್ಲ ಕುಕ್ಕರ್ಗೆ ಹಾಕೋವಾಗಲೇ ಮೊದಲೇ ನೀವು ಸ್ವಲ್ಪ ನೀರು ಜಾಸ್ತಿ ಹಾಕ್ಕೋಬೋದು. ಇದು ಪಾಕ ಗಟ್ಟಿ ಹಾಕಿದ್ರೂ ತೆಳುವಾಗುತ್ತೆ. ಸ್ವಲ್ಪ ಚೆನ್ನಾಗಿ ಕುದಿಸ್ಬೇಕು, ತಳ ಹಿಡಿಯೋದಾಗೆ ನೋಡ್ಕೊಳ್ಳಿ. ಈಗ ನಾನು ಡ್ರೈ ಫ್ರೂಟ್ಸ್ ಎಲ್ಲ ಹುರ್ಕೊಂಡಿದ್ನೆಲ್ಲ ನೋಡ್ರಿ, ಎಷ್ಟು ಚೆನ್ನಾಗಿ ಬಂದಿದೆ. ಕರೆಂಟ್ ಹೋಯ್ತು. ನಮ್ಮ ಕಡೆ ಹಳ್ಳಿಯಲ್ಲಿ ತುಂಬ ಕರೆಂಟಿನ ಪ್ರಾಬ್ಲಮ್ಮು. ಅದರಲ್ಲೇ ನಿಮಗೆ ಮಾಡಿ ತೋರಿಸ್ತಾ ಇದ್ದೀನಿ. ವಿಡಿಯೋ ಕ್ಲಾರಿಟಿ ಇಲ್ಲ ಅನ್ನಿಸ್ತೈತೆ.
ಹುರ್ಕೊಂಡಿದ್ನೆಲ್ಲ ಗೋಡಂಬಿ ದ್ರಾಕ್ಷಿ, ಅದನ್ನ ಈಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ರೆಡಿ ಆಯಿತು ನನ್ನ ಪೊಂಗಲ್. ದೇವರಿಗೆ ಈ ಪ್ರಸಾದ ಮಾಡೋಣ. ಈಗ ಏಲಕ್ಕಿ ಪೌಡ್ರು ಕೂಡ ಹಾಕ್ಕೊಂಡಿದ್ದೀನಿ. ನಾನು ಸ್ವಲ್ಪ ಗಟ್ಟಿ ಮಾಡ್ಕೊಂಡಿದ್ದೀನಿ ನೋಡಿ, ನೀವು ತೆಳು ಮಾಡ್ಕೊಳ್ಳಿ. ಇದು ಹಾರಿದಾಗಿ ಇನ್ನೂ ಗಟ್ಟಿ ಆಗ್ತಾ ಹೋಗ್ತತೆ. ನೋಡಿರಿ ಎಷ್ಟು ಚೆನ್ನಾಗಿ ಘಮ ಘಮ ಅಂತ ಇದೆ. ಬನ್ನಿಗೆ ಸರ್ವ್ ಮಾಡ್ಕೊಳ್ಳೋಣ. ನೀವು ಇದೇ ಥರ ಸಂಕ್ರಾಂತಿಗೆ ಪೊಂಗಲನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಯಾರು ಹೊಸ್ದಾಗಿ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋವನ್ನು ನಿಮಗೆ ಕೊನೆಯ ತನಕ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you.